ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನೆಗೆಟಿವ್ ಥಿಂಕಿಂಗ್ ದೂರ ಮಾಡಿ, ನೆಮ್ಮದಿಯಿಂದ ಜೀವನ ಸಾಗಿಸಿ. ಹಿರಿಯ ನಾಗರಿಕರಿಗೆ ಡಾಕ್ಟರ್ ಪ್ರಸನ್ನ ಕುಮಾರ್ ಕಿವಿಮಾತು. ನಿವೃತ್ತ ನೌಕರರು ಮತ್ತು ಹಿರಿಯ ನಾಗರಿಕರು ಯಾವುದೇ ಕಾರಣಕ್ಕೂ ಋಣಾತ್ಮಕ ಚಿಂತನೆಗಳನ್ನು ಮಾಡದೆ ಪರಿಸ್ಥಿತಿಗೆ ತಕ್ಕಂತೆ ಕುಟುಂಬದವರೊಂದಿಗೆ ಹೊಂದಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕೆಂದು ಚಿಂತಾಮಣಿ ನಗರದ ಮಕ್ಕಳ ತಜ್ಞರಾದ ಡಾಕ್ಟರ್ ಪ್ರಸನ್ನ ಕುಮಾರ್ ಅವರು ಹಿರಿಯ ಚೇತನಗಳಿಗೆ ಸಲಹೆ ನೀಡಿದರು. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಘಟಕದ ಮಾಸಿಕ ಸಭೆಯ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಯಸ್ಸಾದಂತೆ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಕಂಡುಬರುವ ಬದಲಾವಣೆಗಳು, ಆರೋಗ್ಯ ಸಮಸ್ಯೆಗಳು, ಬದುಕಿನ ಜಂಜಾಟಗಳು, ನಿರಾಸೆ, ಬೇಸರ, ಕೈಗೊಳ್ಳಬೇಕಾದ ಕ್ರಮಗಳು, ಹಿರಿಯರ ಆರೈಕೆ, ವೈದ್ಯಕೀಯ ದುಂದುವೆಚ್ಚಗಳು ಮುಂತಾದ ವಿಷಯಗಳ ಬಗ್ಗೆ ವಿವರಿಸಿದರಲ್ಲದೆ ತನ್ನ ಅನುಭವಗಳನ್ನು ಸಹ ಹಂಚಿಕೊಂಡರು. ನಿವೃತ್ತರ ಸಂಘದ ವತಿಯಿಂದ ಡಾಕ್ಟರ್ ಪ್ರಸನ್ನಕುಮಾರ್ ರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದರು.
50 ವರ್ಷ ಆಗಿ ನಾನು ನಂಬಕ್ಕೆ ಆಗೋದಿಲ್ಲ. ಅವಾಗ ನನಗೆ ಆಗ್ತಾ ಇರೋ ಏಜನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಬೇಕು. ಇದೆಲ್ಲ 60 ದಾಟಿರೋರೇ ಇರೋದ್ರಿಂದ 65, 70, 75 ದಾಟ್ತಾ ದಾಟ್ತಾ ಆ ಏಜ್ ತಗ್ಗಟ್ಟಿಗೆ ನಾನು ನನ್ನ ಲೈಫ್ನ ಸಿಂಪ್ಲಿಫೈ ಮಾಡ್ಕೋಬೇಕು. ಅದನ್ನೇ ಆ ಲೈಫ್ನ ಸುಲಭವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ನನ್ನ ಜೀವನನ ಅದನ್ನು ಸಿಂಪ್ಲಿಫೈ ಮಾಡ್ಕೋಬೇಕು ಅಂತ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ಏಜನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. 60 ವರ್ಷ ಸರ್ವೀಸಲ್ಲಿದ್ದು ಸರ್ವೀಸಲ್ಲಿ ಇಲ್ದಿರ ನೀವು ಹೇಳಿದ್ದೆಲ್ಲ ನಡೀತಾ ಇತ್ತು, ಆಗಿದ್ದೆಲ್ಲ ಕೆಲಸ ಆಗ್ತಾ ಇತ್ತು, ನೀವು ಆರ್ಡರ್ ಕೊಟ್ಟಿದ್ದೆಲ್ಲ ಪಾಸ್ ಆಗ್ತಾ ಇತ್ತು. ಈಗ ಸಡನ್ನಾಗಿ ಎಲ್ಲ ಝೀರೋ ಆಗಿಬಿಟ್ಟಾಗ ಆ ಸಿಚುಯೇಷನ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ನಾವು ಕಲಿಬೇಕು. ನನಗೂ 60 ಆಗುತ್ತೆ, 65 ಆಗುತ್ತೆ, ಇನ್ನೊಬ್ರು ನಾನು ಅವಲಂಬಿಸೋ ಪರಿಸ್ಥಿತಿ ಬರುತ್ತೆ. ಆ ಸ್ಟೇಜ್ ಬರುತ್ತೆ ಅಂದ್ರೆ ಮುಂಜಾಗ್ರತೆ ನಾವು ಊಹಿಸ್ಕೋಬೇಕು, ಅದನ್ನು ನಾವು ರೆಡಿ ಆಗಿರ್ಬೇಕು ಮೆಂಟಲಿ, ಮಾನಸಿಕವಾಗಿ ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ತಂದೆಯವರು ಫ್ರ್ಯಾಕ್ಚರ್ ಆಗಿ ಬೆಡ್ಡಲ್ಲಿ 2-3 ತಿಂಗಳು ಕಂಟಿನ್ಯೂಸ್ ಆಗಿದ್ದಾಗ ಫೋನ್ ಮಾಡಿ ನನಗೆ ಯೂರಿನ್ ಬರ್ತಾ ಇದೆ, ಬರ್ತೀಯೇನೋ, ನನಗೆ ಮೋಷನ್ ಮಾಡ್ಕೊಂಡಿದ್ದೀನಿ, ಬಂದು ಕ್ಲೀನ್ ಮಾಡ್ತೀಯಾ, ನಾನು ಸ್ನಾನ ಮಾಡಬೇಕು, ಬಂದು ಸ್ನಾನ ಮಾಡಿಸ್ತೀಯಾ ಅಂತ ಆ 2 ತಿಂಗಳು ಅವ್ರು ನನಗೆ ಫೋನ್ ಮಾಡಿ ಕೇಳಿ ಕೇಳಿ ಕ್ಲಿನಿಕ್ ಬಿಟ್ಟು ಮನೆಗೆ ಹೋಗಿ ಟಾಯ್ಲೆಟ್ ತೊಳೆದು ಅವ್ರಿಗೆ ಡೈಪರ್ ಹಾಕಿ, ಪ್ಯಾಂಪರ್ಸ್ ಹಾಕಿ, ಯೂರಿನ್ ಕೆಥೆಟರ್ ಹಾಕಿ, ಇದು ಅವ್ರ ಕಣ್ಣಲ್ಲಿ ನೀರು ಎಷ್ಟು ಸತಿ ಬಂದಿದೆ ಅಂದರೆ, ಈ ಸ್ಟೇಜ್ ನಾನು ಬಂದ್ಬಿಡ್ತೀನ, ಇದಕ್ಕೆಲ್ಲ ನಾನು ಅವಲಂಬಿಸ್ಬಿಟ್ಟಿದ್ದೀನ, ಬ್ಯಾಂಕಲ್ಲಿ ದುಡ್ಡಿದೆ, ಬ್ಯಾಂಕ್ ಹೋಗೋಕ್ಕಾಗಲ್ಲ, ಮೊಬೈಲ್ ಇದೆ ಆಪ್ರೇಟ್ ಮಾಡೋಕ್ಕೆ ಬರಲ್ಲ, ಆ್ಯಪ್ ಇದೆ ಆ್ಯಪ್ ಆಪ್ರೇಟ್ ಮಾಡೋಕ್ಕೆ ಬರಲ್ಲ, ಎಲ್ಲಿಗೆ ಹೋದ್ರು ಪ್ಯಾನ್ ಕೇಳ್ತಾರೆ, ಜೆರಾಕ್ಸ್ ಕೇಳ್ತಾರೆ. ಈಗಲೇ ಇಲ್ಲಿ SBI ಹೋಗಿ ನನಗೆ ಅಪ್ಪ ಅಮ್ಮ ಅಪ್ಪಂದು ಪೆನ್ಷನ್ ಡಾಕ್ಯುಮೆಂಟ್ ಕೇಳೋಕೆ ಹೋದ್ರೆ ನಿಮ್ಮ ಅಮ್ಮ ಕರ್ಕೊಂಬಂತಾರೆ. 84 ವರ್ಷ ತಾಯಿನ ಎಲ್ಲಿಂದ ಕರ್ಕೊಂಬರೋದು, ಅವ್ರು ಕುಂಟ್ಕೊಂಡು ನಡೆಯೋದು ಯಾವಾಗ, ಅವ್ರು ಹೋಗೋದು ಯಾವಾಗ, ನಾನು ಹಾಸ್ಪಿಟ್ಲ್ ಬಾಗಿಲು ಹಾಕೋದು ಯಾವಾಗ, ಅಲ್ಲಿ ಹೋಗಿ ಕೆಲಸ ಆಗೋದು ಯಾವಾಗ.
ಸೊ ಹೊರಗಡೆ ಇರೋ ಸಿಸ್ಟಮ್ ಯಾವುದು ನಮ್ಮ ಅನುಕೂಲಕ್ಕೆ ತಕ್ಕಟ್ಟಿಗೆ ನಡೆಯಲ್ಲ. ನೀವು ಒಂದ್ಸರಿ ರಿಟೈರ್ ಆಗ್ಬಿಟ್ರೆ ನಿಮ್ಮ ಮರ್ಯಾದೆ ಒಂದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, 3 ದಿನ ಕೊಡ್ತಾರೆ. ಅದಾದ್ಮೇಲೆ ಅವ್ರಿಗೆ ಅವಶ್ಯಕತೆ, ನಿಮ್ ಯಾರ ಅವಶ್ಯಕತೆ ಅವ್ರಿಗೆ ಇರೋದಿಲ್ಲ. ಇದನ್ನ ನಮ್ಮ ತಂದೆಯವರು ಪಾಪ ಅಷ್ಟು ನನ್ಗೆ ದುಡ್ಡು ಬೇಕು ಅಂತಾರೆ. ಅವ್ರ ದುಡ್ಡೆಲ್ಲ ಬೆಳೆದು ಬಂದಿರೋ ನಾನು, ಅವರಿಂದನೇ ನಾನು ಈ ಸ್ಟೇಜಿಗೆ ಬಂದು ನಮ್ಮ ಬ್ಯಾಂಕಲ್ಲಿ ದುಡ್ಡು ಇದೆಯಾ, ನನಗೆ ದುಡ್ಡು ಬೇಕು, ದುಡ್ಡು ಏನಕ್ಕೆ, ಅದು ಅವ್ರ ಅವಶ್ಯಕತೆ ಇಲ್ಲ, ಬಟ್ ಅವ್ರು ದುಡ್ಡು ಬೇಕು ಅಂತಾರೆ. ಯಾರು ಬಂದ್ರೆ ಕೊಡ್ತೀನಿ, ಮಕ್ಕಳು ಬಂದ್ರೆ ಕೊಡ್ತೀನಿ, ದೇವಸ್ಥಾನ ಕೊಡ್ತೀನಿ, ಬ್ಯಾಂಕ್ ಹೋಗೋಕ್ಕಾಗಲ್ಲ. ಈ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಬರುತ್ತೆ. ಅದು ನಾನಾಗಿರ್ಬೋದು, ನನ್ನ ನೆಕ್ಸ್ಟ್ ಜನರೇಷನ್ ನನ್ನ ಮಗಳಾಗಿರ್ಬೋದು. ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಇದೇ ರಿಯಾಲಿಟಿ. ಸೆಕೆಂಡ್, ಇಷ್ಟು ವರ್ಷ ನಾವು 60 ವರ್ಷ ನಾವು ಸಂಸಾರದಲ್ಲಿದ್ದಾಗ, ಸರ್ವಿಸಲ್ಲಿದ್ದಾಗ ಎಷ್ಟು ಬಾಸ್ ಮಾಡಿ ಆರ್ಡರ್ ಮಾಡಿ ಕೆಲಸಗಳು ನಡೀತಾ ಇತ್ತು. ಆ ಸಡನ್ ಸ್ಟಾಪ್ ಆಗೋದಾಗ, ಛೇ ಇಷ್ಟು ವರ್ಷ ಮರ್ಯಾದೆ ಕೊಡ್ತಾ ಇರೋ ಗ್ರೇಡ್ 4 ಎಂಪ್ಲಾಯ್ ನನ್ಗೆ ಮರ್ಯಾದೆ ಕೊಡ್ಲಿಲ್ವಲ್ಲ ಅನ್ನೋದು ನೆಗೆಟಿವ್ ಥಿಂಕಿಂಗು ಮಾನಸಿಕವಾಗಿ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಫಸ್ಟ್ ಅದನ್ನ ನಿಮ್ಮ ಮನಸ್ಸಲ್ಲಿ ತಂದ್ಕೊಳ್ದಿರ ಇದ್ದರೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದು ಯಾಕಂದ್ರೆ ಇದು ಇಷ್ಟು ವರ್ಷ ನನಗೆ ನಮಸ್ಕಾರ ಹೊಡಿತಾ ಇದ್ದೆ, ಒಂದು ಕೇರ್ ಕೂಡ ಮಾಡೋದಿಲ್ಲ ಅಂತ ನಮ್ಮ ಅನಿಸ್ತಾ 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 ಹೋದಾಗ ಇದು ನಮ್ಮ ಆರೋಗ್ಯದ ಮೇಲೆ ತುಂಬ ಎಫೆಕ್ಟ್ ಬೀಳುತ್ತೆ. ನಾನು ಗಮನಿಸಿದ್ದೀನಿ, ನಮ್ಮ ತಂದೆಯಲ್ಲಿ ನಾನು ಗಮನಿಸದೇ ಇದ್ರು ನಮ್ಮ ರಿಲೇಟಿವ್ ಒಬ್ಬರು SBI general manager. General manager ಅಂದರೆ ಇಂಡಿಯಾಗೆಲ್ಲ ಒಬ್ಬ ಜನ ಇರ್ತಾರೆ, ಒಬ್ಬ ಎಂಪ್ಲಾಯಿ ಕೆಳಗಡೆ 2000 ಬ್ರಾಂಚ್ ಇರುತ್ತೆ. ಅಂತ ಒಬ್ಬ ನಮ್ಮ ಅಂಕಲ್ ಒಬ್ಬರು ಅಕೌಂಟ್ ಓಪನ್ ಮಾಡಕ್ಕೆ ಹೋದಾಗ ರಿಟೈರ್ ಆದಮೇಲೆ ಆ ಸ್ಮಾಲ್ ಬ್ರಾಂಚ್ ಮ್ಯಾನೇಜರ್ ಕೇರ್ ಕೂಡ ಮಾಡಲಿಲ್ಲ. ಜನರಲ್ ಮ್ಯಾನೇಜರ್ ಚಿಂತಾಮಣಿ ಇಲ್ಲಿವರೆಗೂ ಬಂದೇ ಇರಲ್ಲ. ಅಂಥವ್ರು ಪರಿಚಯ ರಿಲೇಟಿವ್ ಒಬ್ಬರು ಬಂದಾಗ ಅವ್ರು ರಿಟೈರ್ ಆದಮೇಲೆ ಒಂದು ಬ್ರಾಂಚಲ್ಲಿ ಅಕೌಂಟ್ ಓಪನ್ ಮಾಡಕ್ಕೆ ಹೋದರೆ ಆ ಮ್ಯಾನೇಜರ್ ಕೇರ್ ಕೂಡ ಮಾಡಿಲ್ಲ. ಇದು ತುಂಬ ಹರ್ಟ್ ಆಗುತ್ತೆ. But that the reality. ನನ್ನ ಕ್ಲಿನಿಕಲ್ಲಿ ನಾನು ಚೇರಲ್ಲಿ ಕೂತಿರೋ ಅಷ್ಟೊತ್ತೆ ನಾನು ಡಾಕ್ಟರ್ ಆಗಿತ್ತು. ನನ್ನ ಹೊರಗಡೆ ಬಂದಾಗ ಒಬ್ಬ ಕಾಮನ್ ಮ್ಯಾನ್. ನಾನು ಇಷ್ಟು ದಿನ ನಿಮ್ಮ ಮಗು ನೋಡ್ಕೊಳ್ತಾ ಇದ್ದೆ, ನಾನು ಮರ್ಯಾದೆ ಕೊಡಲಿಲ್ಲ, ನಾನು ನಮಸ್ಕಾರ ಆಗಿಲ್ಲ ಅಂದ್ಕೊಳ್ಳೋದು ತುಂಬ ತುಂಬ ತಪ್ಪು. ಆ ಥರ ಜನ್ರೇಷನ್ ಇವಾಗ ಎಲ್ಲಿ ಇಲ್ಲ. ಸೆಕೆಂಡ್, ಥರ್ಡು, ಹಠಮಾರಿಯಾಗಿ ಇರಬಾರ್ದು ಅಂತ ನಾನು ಅಂದ್ಕೊಳ್ತೀನಿ. ನನಗೆ ಇದು ಬೇಕೇ ಬೇಕು, ನಾನು ಹೇಳಿದ್ದೇ ಆಗಬೇಕು, ನನಗೆ ಬೇಕಾದ ಜಾಗಕ್ಕೆ ಹೋಗಬೇಕು, ನನಗೆ ಇಷ್ಟ ಬಂದ ಓಡಾಡಬೇಕು. ಈ ಹಠಮಾರಿತನ ಅನ್ನೋದು ಕಮ್ಮಿ ಆಗ್ತಾ ಬರ್ಬೇಕು. ಯಾಕಂದ್ರೆ ನಾವು ಗ್ರ್ಯಾಜುವಲ್ ಇನ್ನೊಮ್ಮೆ ಡಿಪೆಂಡ್ ಆಗ್ತಾ ಬರ್ತೀವಿ. ಅದು ಊಟಕ್ಕಾಗಿರ್ಬೋದು, ನೀರಿಗಾಗಿರ್ಬೋದು, ಬಟ್ಟೆಗಾಗಿರ್ಬೋದು, ನೋಡ್ಕೊಳ್ಳೋಕ್ಕಾಗಿರ್ಬೋದು, ಹಣಕ್ಕಾಗಿರ್ಬೋದು. ಇದು ರಿಯಾಲಿಟಿ. ಇದು ನನ್ನ ಬಗ್ಗೆ ಹೇಳ್ತಿಲ್ಲ, ನನಗೂ ಒಂದಿನ ಬರುತ್ತೆ ಅಂತ ನಾನು ಪದೇ ಪದೇ ಹೇಳ್ತಿದ್ದೀನಿ. ಅಡಮೆಂಟ್ ಅನ್ನೋದು, ಹಠಮಾರಿತನ ಅನ್ನೋದು ಕಮ್ಮಿ ಆಗಿಲ್ಲ. ತುಂಬ ತುಂಬ ಪರ್ಸನಲ್ ಲೈಫಲ್ಲಿ ಆಗಿರ್ಬೋದು, ಸೊಸೈಟಿಲಿ ಆಗ್ಬೋದು, ತುಂಬ ಅಡಚಣೆಗಳು ಬರೋಕ್ಕೆ ಶುರುವಾಗುತ್ತೆ. ಅದನ್ನು ನಾವು ಬಿಟ್ಕೊಂಡ್ರೆ ಇಷ್ಟೊಂದು ಚಿಕ್ಕ ವಿಷಯಕ್ಕೆ ನಾನು ಇಷ್ಟನ್ನೆಲ್ಲ ಗಲಾಟೆ ಮಾಡ್ಕೊಂಡು ನನ್ನ ಜೀವನದಲ್ಲಿ ಅಂತ ನಮ್ಗೆ ಪದೇ ಪದೇ ಅನಿಸುತ್ತೆ. ಇದೊಂದು ಚಿಕ್ಕ ಘಟನೆ, ಇದೊಂದು ಇಶ್ಯೂಗೋಸ್ಕರ 60 ವರ್ಷ ಸರ್ವೀಸಲ್ಲಿ ಅಷ್ಟು ಜನ ಎದುರಾಕೊಂಡ್ಬಿಟ್ನಲ್ಲ, ಅಷ್ಟು ಜನ ನನಗೆ ಎನಿಮೀಸ್ ಆಗೋದ್ರಲ್ಲ, ಶತ್ರುಗಳಾಗೋದಲ್ಲ ಅಂತ ರಿಟೈರ್ ಆದ್ಮೇಲೆ ಅನ್ಸುತ್ತೆ. ಯಾಕಂದ್ರೆ ನಾವು ನಮಸ್ಕಾರನೇ ಆಗಲ್ಲ ಲೈಫಲ್ಲಿ ಮತ್ತೆ. ಸೊ ಹಠಮಾರಿತನ ಅನ್ನೋದು ಏಜ್ ಆಗೋದ್ಮೇಲೆ ಬಿಟ್ಬಿಡ್ಬೇಕು.
ಯಾವ ಜನ್ರೇಷನ್ ನಮ್ಮ ಕಣ್ಮುಂದೆ ಇದೆಯೋ ಅದನ್ನ ಅವ್ರು ಹೇಗಿದ್ದಾರೋ ಅವರನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರ ಜೊತೆ ಮುಂದೆ ಕೊಟ್ಟೋಗ್ತಾ ಇರಬೇಕು. ಅವ್ರು ನಮ್ಮನ್ನು ಮರ್ಯಾದೆ ಕೊಡ್ತಾರೋ ಇಲ್ವೋ, ನಮ್ಗೆ ನೋಡ್ಕೊಳ್ತಾರೋ ಇಲ್ವೋ, ಅವ್ರು ಕೊಟ್ಟಿದ್ದೇ ಆಹಾರ, ಕೊಟ್ಟಿದ್ದೇ ಮನೆ, ಕೊಟ್ಟಿದ್ದೇ ಇರೋ ಜಾಗ, ಇದೇ ರಿಯಾಲಿಟಿ. ಇದು ನನ್ನ ತಂದೆ ನಾನು 30-40 ವರ್ಷ ಮನೆ ಕಟ್ಟಿ ನಮಗೆ ಬೆಳೆಸಿದಾಗ, ನಾನು ಮನೆ ಕಟ್ಟಿ ನನ್ನ ಜೊತೆ ಬಂದ್ಬಿಡಿ ಅಂದಾಗ ನಾನು ಬರಲ್ಲ, ನಾನು ನನ್ನ ಮನೇಲೇ ಇರ್ತೀನಿ ಸಾಯೋವರೆಗೂ ಅಂತ ಹೇಳ್ಬೋದಾಗಿತ್ತು. ಬಟ್ ಅವ್ರ ಆ ಸ್ಟೇಜಲ್ಲಿ ಪ್ರತಿಯೊಂದಕ್ಕೂ ನನ್ನ ಮೇಲೆ ಅವಲಂಬಿಸೋ ಸ್ಟೇಜಿಗೆ ಬಂದ್ಬಿಟ್ಟಿದ್ರು, ಪ್ರತಿಯೊಂದಕ್ಕೂ, ಮನೇಲಿ ನಡೆಯೋದಕ್ಕೂ ಸೇರಿ. ಇದು ರಿಯಾಲಿಟಿ. ಅವು ಆಗದೆ ಇದ್ದಾಗ ಇಷ್ಟು ವರ್ಷ NCC officer ಆಗಿ, ಸ್ಪೋರ್ಟ್ಸ್ ಟೀಚರ್ ಆಗಿ ಅಷ್ಟು ನೂರಾರು ಸಾವಿರಾರು ಮಕ್ಕಳನ್ನ ಕಂಟ್ರೋಲ್ ಮಾಡಿದವರು ಕೈ ಹಿಡ್ಕೊಂಡು ನಡ್ಕೊಳ್ಳೋ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀನಲ್ವ ಅಂತ ಕಣ್ಣಲ್ಲಿ ನೀರು ಬರೋದು. ಅವ್ರು ಹೇಳ್ತಾ ಇಲ್ಲ, ಬಟ್ ನನಗೆ ಅರ್ಥ ಆಗೋದು. ಸೊ ಅವಾಗ ಆ ಜನ್ರೇಷನ್, ಅವ್ರು ನೋಡ್ಕೊಳ್ಳೋ ಜನ್ರೇಷನ್, ನಾನಾಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ನಮ್ಮ ಜೊತೆ ಅವ್ರು ಇದ್ದಾಗ ನಮ್ಮ ಜೀವನ ಒಂಥರ ಇರುತ್ತೆ, ನಮ್ಮ ಜನ್ರೇಷನ್ ಒಂಥರ, ಇನ್ನೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಜನ್ರೇಷನ್ ಅಂತ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರ ಜೊತೆ ಇದ್ಬಿಡೋದು ತುಂಬ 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 ಒಳ್ಳೇದು. ಯಾಕಂದ್ರೆ ನಾಳೆ ಬೆಳಗ್ಗೆ ಊಟ ಅವರೇ ಹಾಕೋದು, ನನ್ನ ಮಗಳು ಹಾಕ್ತಾಳೋ ನಮ್ಗೆ ಗೊತ್ತಿಲ್ಲ, ಬಟ್ ಅದೇ ರಿಯಾಲಿಟಿ. ಫೋರ್ತ್ ಪಾಯಿಂಟ್, ಇಷ್ಟು ವರ್ಷ ಬೆಳಗ್ಗೆ 10 ಗಂಟೆ ಆಫೀಸ್ ಹೋಗಿ, ಮಧ್ಯಾಹ್ನ ಊಟಕ್ಕೆ ಬಂದು, ಮಧ್ಯಾಹ್ನ ಹೋಗಿ, ಸಾಯಂಕಾಲ ಬಂದು, ಅದೆಲ್ಲ 60 ವರ್ಷ ಮುಗಿದೋದ್ಮೇಲೆ ಸರ್ಕಾರಕ್ಕೋ ಪ್ರೈವೇಟ್ ಆಗೋ ನೀವು ಸರ್ವಿಸ್ ಕೊಟ್ಟಾಗ ಈ ಮಿಕ್ಕಿರೋ ಟೈಮ್ನ ನಿಮಗೆ ಏನು ಇಷ್ಟ ಇರುತ್ತೋ, ಅದೊಂದು ದೇವಸ್ಥಾನ ಇರ್ಬೋದು, ಒಂದು ಪುಸ್ತಕ ಓದಿರ್ಬೋದು, ಸಂಗೀತ ಕೇಳೋದಿರ್ಬೋದು, ಅದರಲ್ಲಿ ಜಾಸ್ತಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಹೋದಾಗ ಆ ಮನುಷ್ಯ ಅಂತ ಅನ್ನೋದು ತುಂಬ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಇಷ್ಟು ವರ್ಷ ನಂಗೆ ಸಂಗೀತ ಕೇಳೋಕ್ಕೆ ಇಷ್ಟ ಇತ್ತು, ನನ್ನ ಟೈಮ್ ಸಿಗದೇ ಇದ್ದಾಗ, ಇಷ್ಟು ವರ್ಷ ಫ್ರೆಂಡನ್ನ ರಿಲೇಟಿವ್ನ ಮಾತಾಡೋಕ್ಕಾಗದೇ ಇದ್ದಾಗ, ಇವಾಗ ದಿನಪೂರ್ತಿ ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್ ಹೋಗಿ ಇಷ್ಟು ವರ್ಷ ರಿಲೇಟಿವ್ ಮನೆಗೆ ಹೋಗೋಕ್ಕಾಗಿಲ್ಲ 20-30 ವರ್ಷ, ಬಟ್ ಹುಡ್ಕೊಂಡೋಗಿ ಮಾತಾಡಿದಾಗ ಅವರು ಆಶೀರ್ವಾದ ಕೇಳ್ತಾರೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಇದು ತುಂಬ ತುಂಬ ಮುಖ್ಯ. ಇಷ್ಟು ವರ್ಷ ಯಾವುದೋ ಒಂದು ಕಾರಣಕ್ಕೆ ನಿಮ್ಮ ಪೊಸಿಷನ್ ಇರ್ಬೋದು, ಪವರ್ ಇರ್ಬೋದು, ಅದರಿಂದ ಸ್ವಲ್ಪ ಜನ ದೂರ ಹೊಟ್ಟೋಗಿರ್ಬೋದು. ನೀವು ಅಯ್ಯೋ ದೊಡ್ಡವನಾಗ್ಬಿಟ್ಟಿದ್ದಾನಪ್ಪ, ಅವನ ಅವಶ್ಯಕತೆ ಇಲ್ಲ, ನಿಮ್ಮನ್ನು ದೂರ ಇಟ್ಟಿರ್ಬೋದು. ನೀವೆಲ್ಲ ಹೋಗಿ ಅವ್ರ ಲೆವೆಲ್ ಹೋಗಿ ನೀವು ಮಾತಾಡಿದಾಗ ಆ ಅಭಿಮಾನ ಅನ್ನೋದು, ಗೌರವ ಅನ್ನೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಇದು ನಾನು ಗಮನಿಸಿದ್ದೀನಿ ನನ್ನ ಲೈಫಲ್ಲಿ, ಅದು ತುಂಬ ಇಂಪಾರ್ಟೆಂಟ್. ಸೊ ಫ್ರೆಂಡ್ಸ್ ಜೊತೆ, ನಿಮ್ಗೆ ತುಂಬ ಬೇಕಾದ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಒಂದು ಜೋಕು ನಿಮ್ಮ ನಂಬಲ್ಲಿ ನಾವು ದಿನ ಬೆಳಗ್ಗೆ 8:15ರಿಂದ 9 ಗಂಟೆ ನಾವು ಒಂದು 6 ಜನ ಡಾಕ್ಟರ್ ಕೊಂಡು ಕಾಫಿ ಕುಡಿತೀವಿ, ಕೋರ್ಟ್ ತುಂಬ ಜನ ನೋಡಿರ್ತಾರೆ. ಅದ್ರ ಅವಶ್ಯಕತೆ ಇದೆಯಾ ಅಂದರೆ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಬಟ್ ಆದರೆ ಆ 30-35 ನಿಮಿಷ ನಾವು ಟೈಮ್ ಸ್ಪೆಂಡ್ ಮಾಡೋದು ನಮ್ಮ ದಿನ ಪೂರ್ತಿ ಕೆಲಸ ಮಾಡೋಕ್ಕೆ ನಮ್ಗೆ ಎನರ್ಜಿ ಕೊಡುತ್ತೆ. ನಮ್ಮ ಥಾಟ್ ಪ್ರೋಸೆಸ್, ನಮ್ಮ ಆಲೋಚನಾ ಲಹರಿ ಅಂತ ಅದನ್ನು ಬೂಸ್ಟ್ ಅಪ್ ಮಾಡುತ್ತೆ. ಸೊ ಈ ಏನು ರಿಟೈರ್ ಆಗಿದ್ರೆ, ನಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಮಡದಿ ಆಗಿರ್ಬೋದು, ನಿಮ್ಗೆ ಎಷ್ಟು ಸೇವೆ ಮಾಡಿದಾರೋ ಅಷ್ಟು ವರ್ಷ ನಮ್ಗೆ ಊಟ ಹಾಕಿದ್ದಾರೆ, ನೋಡ್ಕೊಂಡಿದ್ದಾರೆ. ನಮ್ಮ ಟೈಮ್ ಆಫೀಸ್ಗೆ ಹೋಗೋ, ಸ್ಕೂಲ್ಗೆ ಹೋಗೋ ಟೈಮ್ ನಮ್ಮ ಅಮ್ಮ ಊಟ ಕೊಟ್ಟಿದ್ದಾರೆ, ನಮ್ಮ ಅಮ್ಮ ಸ್ಕೂಲ್ಗೆ ಹೋಗ್ತಿದ್ರು. ಈಗ ಅವ್ರ ಜೊತೆ ನೀವು ಟೈಮ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಟೈಮ್ ಅವ್ರ ಜೊತೆ ಸ್ಪೆಂಡ್ ಮಾಡಬೇಕು. ನೀವು ನೋಡಿರ್ತೀರಲ್ವ, ಇಲ್ಲಿ ವಯಸ್ಸಾದ ಸರ್ ನನಗೆ ಗೊತ್ತಿಲ್ಲ, ತುಂಬ ಜನ ಏಜ್ ಆಗಿರೋರು ಕೈ ಹಿಡ್ಕೊಂಡು ಗಂಡ ಹೆಂಡತಿ ನಡ್ಕೊಂಡು ಹೋಗೋದು ತುಂಬ ಜನ ನೋಡಿರ್ತೀವಿ ವಯಸ್ಸಾಸನ.
ಇದು ನಮ್ಮ ಅಪ್ಪ ಅಮ್ಮ ಮಾಡಿರಲ್ಲ ಅಂತ ನಂಗೆ ಅನ್ಸುತ್ತೆ. ಬಟ್ ಆ ಥರ ಎಲ್ಲರ ಮನೇಲಿ ಅದು ಪಾಸಿಬಿಲಿಟಿ ಇರಲ್ಲ. ಬಟ್ ಎಷ್ಟು ಟೈಮ್ ಜಾಸ್ತಿ ಆಗುತ್ತೋ ನಿಮ್ಮ ಮಡದಿ ಜೊತೆ, ನಾನು ನನ್ನ ಹೆಂಡತಿ ಜೊತೆ, ನಾನು ರಿಟೈರ್ ಆದಮೇಲೆ ನಾನು ಸ್ಪೆಂಡ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಕೊನೆಗೆ ಉಳಿಯೋದು ಆ ಎರಡೇ ಸಂಬಂಧನೇ, ತಂದೆ ತಾಯಿ, ಗಂಡ ಹೆಂಡತಿ. ಫ್ರೆಂಡ್ಸ್ ಅನ್ನೋದು ಸ್ವಲ್ಪ ನಾವು ಕಂಡು ಹೊಟ್ಟೋಗ್ತೀವಿ, ಮನೆ ಕಾಫಿ ಕುಡ್ಕೊಂಡು ಜೈ ಅಂತ ಹೋಗ್ಬಿಡ್ತೀವಿ. ಮನೆ ತಾಯಿ ಮನೇಲಿ ಒಳಗಡೆನೇ ಇರ್ತಾರೆ, ಅವ್ರು ಯಾರು ಬಂದು ಮಾತಾಡ್ಸಲ್ಲ, ಅವ್ರು ಯಾರು ಫೋನಲ್ಲಿ ಮಾಡಲ್ಲ, ನಮ್ಮ ತಾಯಿ ಫೋನ್ ಆನ್ ಮಾಡೋಕೆ ಬರಲ್ಲ. ಸೊ ಎಷ್ಟು ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೋ ಅಷ್ಟು ಟೈಮು ನೀವಿಬ್ಬರಿಬ್ಬರೇ ಟೈಮ್ ಸ್ಪೆಂಡ್ ಮಾಡಿ. ಈ ಬಂಧ ಅನ್ನೋದು ನಿಮಗೆ ತುಂಬ ಲೈಫಲ್ಲಿ ಹಾಗೆ ಉಳಿದಿರುತ್ತೆ. ನಾನು ತುಂಬ ಚಿಕ್ಕವನಿರ್ಬೋದು ಇದೆ ಹೇಳೋಕ್ಕೆ, ಬಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆ ಇಲ್ಲದೆ ಇರೋದ್ರಿಂದ ಅವರು ಎಷ್ಟು ಅನ್ಯೋನ್ಯವಾಗಿದ್ದರು ಅನ್ನೋದು ನನಗೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಅಷ್ಟೇ, ಏನಿಲ್ಲ. ನೀವು ಇಷ್ಟು ವರ್ಷ ಸಂಪಾದಿಸಿ ಹಣ ಮಿಕ್ಸ್ಕೊಂಡಿರ್ತೀರಿ, ಅದನ್ನು ತುಂಬ ಸೇಫಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಈಗ ಚೀಟಿ ಗೀಟಿ ಎಲ್ಲ ಬಂದು ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ ಸ್ವಲ್ಪ, but whatever it is, ಇಷ್ಟು ಸರ್ವಿಸ್ ಮಾಡಿ ನಿಮ್ಮ ಪೆನ್ಷನ್ ಬರ್ತಾ ಇದೆ, ನೀವು ಸೇಫ್ SBI ಅಕೌಂಟಲ್ಲಿ ಹಾಕೊಂಡಿರ್ತೀರಿ, ಇಷ್ಟೆಲ್ಲ ಮಾಡಿ ಮಿಕ್ಸ್ಕೊಂಡಿದ್ದಾಗ ರಿಟೈರ್ ಆದಮೇಲೆ ಎತ್ಕೊಂಡು ಯಾವ ಮೂರ್ಖನಿಗೆ ಅದು ಕೊಟ್ಬಿಟ್ಟು 420 ಕೈಲಿ ಕೊಟ್ಬಿಟ್ಟು ಅದನ್ನ ಕಳ್ಕೊಂಡು ಮದುವೆ ಮಾಡೋಕೆ ದುಡ್ಡು ಇಲ್ದಿರಾ, ಮಕ್ಳಿಗೆ ಓದಿಸೋ ದುಡ್ಡು ಇಲ್ದಿರಾ, ನಿಮ್ಮ ಮೊಮ್ಮಗಿಗೆ ಏನೋ ಚೈನ್ ಕೊಡಬೇಕು ಅಂತೀರಾ, ಒಂದು ಗಿಫ್ಟ್ ಕೊಡಬೇಕು ಕೊಟ್ಕೊಂಡಿರ್ತೀರಾ, ಏನಕ್ಕೂ ಹಣಕ್ಕೆ ಏನಕ್ಕೂ ದುಡ್ಡೇ ಇಲ್ದಿರೋ ಅನ್ನೋ ಪರಿಸ್ಥಿತಿ ಅದು. ಎಷ್ಟು ಜನ ನನ್ನ ಕ್ಲಿನಿಕ್ ಬಂದು ಕೇಳ್ತಿದ್ದಾರೆ ಅಂದರೆ, ನಾನು ಅವನಲ್ಲಿ ಒಬ್ಬ ಆಗಿದ್ದೀನಿ, ಬಟ್ ಆದರೆ ನನಗೆ ಕಷ್ಟಪಡೋಕ್ಕೆ ನನಗೆ ವಯಸ್ಸು ಕೊಟ್ಟಿದ್ದಾರೆ. ಬಟ್ 60 ವಯಸ್ಸೆಲ್ಲ ದಾಟಿ ದೇವ್ರ ಪೆನ್ಷನ್ ಕೊಟ್ಟು PF ಕೊಟ್ಟು ಒಂದಷ್ಟು ದುಡ್ಡು ನಿಮ್ಮ ಕೈಯಲ್ಲಿ ಕೊಟ್ಟಾಗ ನಾನು ಒಂದು ಗೂಬೆ 1.5% ಇಂಟ್ರೆಸ್ಟ್ ಕೊಡ್ತಾನೆ ಅಂತ ಅವ್ನ ಕೈಲಿ ಎಲ್ಲ ಎತ್ಕೊಂಡು ಕೊಟ್ಬಿಟ್ಟು ಪಾಪ ಎಷ್ಟು ಜನ ಅವ್ರ ಮಗಳಿಗೆ ಮದುವೆ ಮಾಡೋಕ್ಕಿಲ್ಲ ಅಂತ ಬಂದು ಕೇಳ್ತಿದ್ದಾರೆ, ಎಜುಕೇಷನ್ ಓದ್ಸೋಕ್ಕೆ ದುಡ್ಡಿಲ್ಲ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಸರ್ವಿ ಈಗ ಪೆನ್ಷನ್ನೇ ಇಲ್ಲ, ಸೊ ನೀವು ಪೆನ್ಷನ್ ಇರೋದನ್ನ ದೇವರೇನು ಹಣ ಕೊಟ್ಟಿದ್ದಾರೆ, ನೀವು ಕಷ್ಟಪಟ್ಟು ಸಂಪಾದನೆ ಮಿಕ್ಸ್ಕೊಂಡಿದ್ದೀರಿ, ದಯವಿಟ್ಟು ಅದನ್ನ ಕಳ್ಕೊಬೇಡಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ದಯವಿಟ್ಟು ಅದಕ್ಕೆ ಆ ದುಡ್ಡಿಗೆ ಮರ್ಯಾದೆ ಕೊಟ್ಟು ನೀವೇ ಇಟ್ಕೊಳ್ಳಿ, ಯಾವ ಕಾರಣಕ್ಕೂ ಯಾರೂ ಕೊಡೋಕೋಬೇಡಿ. ನಾನು ಅಷ್ಟೆ. ಆಮೇಲೆ ಆರೋಗ್ಯಕ್ಕೆ ಬಂದಾಗ ಏಜ್ ಆಗ್ತಾ ಆಗ್ತಾ ನಮ್ಮ ಬಾಡಿ ರೆಸಿಸ್ಟೆನ್ಸ್ ಪವರ್, ರೋಗ ನಿರೋಧಕ ಶಕ್ತಿ ಅನ್ನೋದು ಫಾಸ್ಟಾಗಿ ಕಮ್ಮಿ ಆಗ್ತಾ ಬರುತ್ತೆ, ತುಂಬ ಫಾಸ್ಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ಸಿಂಪಲ್ ನೆಗಡಿ ಜ್ವರ ಅನ್ನೋದು ಕೂಡ ವಾಸಿ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ತುಂಬ ಟೈಮ್ ತಗೊಳುತ್ತೆ. ಇದು ಮರಿಬಾರ್ದು, ತುಂಬ ಟೈಮ್ ತಗೊಳುತ್ತೆ. ಒಂದು ಗಾಯ ಆಯಿತು, ತುಂಬ ಟೈಮ್ ತಗೊಳುತ್ತೆ. ಶುಗರ್ ಬರೋಕ್ಕೆ ಶುರುವಾಗುತ್ತೆ, ಡಯಾಬಿಟಿಸ್ ಶುಗರ್ ಬರೋ ಕಾಯಿಲೆ ಬರೋಕ್ಕೆ ಶುರುವಾಗುತ್ತೆ, BP ಬರೋಕ್ಕೆ ಶುರುವಾಗುತ್ತೆ, ತೂಕ ಕಳ್ಕೊಳ್ತೀರಿ, ಹಸಿವು ಕಮ್ಮಿ ಆಗೋದಕ್ಕೆ ಶುರುವಾಗುತ್ತೆ, ರಾತ್ರಿ ನಿದ್ದೆ ಕಮ್ಮಿ ಆಗ್ತಾ ಬರುತ್ತೆ, ರಾತ್ರಿ ಮಧ್ಯರಾತ್ರಿ ಪದೇ ಪದೇ ನೀವು ಯೂರಿನ್ ಎದ್ದೇಳೋ ಪರಿಸ್ಥಿತಿ ಬರುತ್ತೆ. ಇದೆಲ್ಲಾನು ಏಜಿಂಗ್ ಪ್ರೋಸೆಸ್, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಇದು ಪ್ರತಿಯೊಬ್ಬರಿಗೂ ಬರುತ್ತೆ.
ಕೆಲವರಿಗೆ ಸೀರಿಯಸ್ ರೋಗಗಳು ಬರುತ್ತೆ, ಕೆಲವರು ಬರದಿರ ಇರ್ಬೋದು, ಕೆಲವರು ತುಂಬ ಹೆಲ್ತಿ ಆಗಿರ್ಬೋದು. ಅದು ಅವರ ಅದೃಷ್ಟ, ದೇವರ ಆಶೀರ್ವಾದ. ಹಾಗಂತೇಳಿ ಕೆಟ್ಟ ಅಭ್ಯಾಸ ಇದ್ದರೆ, ಇಷ್ಟು ವರ್ಷ 60 ವರ್ಷ ನಾನು ಸರ್ವಿಸಲ್ಲಿ ನಾನು ಸ್ಮೋಕ್ ಮಾಡಿದ್ದೀನಿ, ನನಗೇನು ರೋಗ ಬರಲಿಲ್ಲ, ಇನ್ಮೇಲೆ ಏನಕ್ಕೆ ಬರುತ್ತೆ ಅಂತ ನೀವು ಇನ್ನೊಬ್ರಿಗೆ ಎಕ್ಸಾಂಪಲ್ ಆಗಬಾರ್ದು. ಇಷ್ಟು ವರ್ಷ ನನಗೆ ಈ ಅಭ್ಯಾಸ ಇತ್ತು, ಅದರಿಂದ ನನಗೇನು ಆಗಿಲ್ಲ ಅಂತ ಇನ್ಮೇಲೆ ನಿನಗೇನು ಬರಲ್ಲ ಅನ್ನೋದು ಇನ್ನೊಬ್ಬ ಆ ಥರ ಎಕ್ಸಾಂಪಲ್ ಇನ್ನೊಬ್ರು ನಾವು ಕೊಡಬಾರ್ದು. ಇರೋ ಆರೋಗ್ಯನ ನಾವು ಮಿಕ್ಸ್ಕೋಬೇಕು, ಇರೋ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ಪ್ಲಸ್ ರೆಗ್ಯುಲರ್ ಚೆಕಪ್ ಅಂತ ಏನು ಕರಿತೀವಿ, ರೆಗ್ಯುಲರ್ ಚೆಕಪ್ ಅನ್ನೋದು ನೀವು ಯಾವುದೋ ಒಬ್ಬ ಡಾಕ್ಟ್ರ್, ಯಾಕಂದರೆ ನಮ್ಮಲ್ಲಿ ಈ ಡಾಕ್ಟರ್ ಸರಿ ಇಲ್ಲ, ಆ ಡಾಕ್ಟರ್ ಸರಿ ಇಲ್ಲ, ಇವನು ಸರಿಯಾಗಿ ನೋಡಲ್ಲ, ಯಾರಾದ್ರೂ ಇರಲಿ, ರೆಗ್ಯುಲರ್ ಆಗಿ 3 ತಿಂಗಳಿಗೋ 6 ತಿಂಗಳಿಗೋ ಒಂದ್ಸತಿ ನಿಮ್ಗೆ ಯಾರು ಪರಿಚಯನೋ ಅವ್ರ ಹತ್ರ ಹೋಗಿ ಅವ್ರ ಮುಖ ತೋರಿಸಿ, ಒಂದು ಪಲ್ಸೋ, BPನೋ, ಶುಗರ್ ಏನೋ ಚೆಕ್ ಮಾಡಿಸಿ, ನಿಮ್ಮಿರೋ ಪರಿಸ್ಥಿತಿ ಅವ್ರು ನೋಡಿ, ಅವರು ಆ ಡಾಕ್ಟ್ರ್ ಗೊತ್ತಿದ್ದರೆ ನೀವು ಪದೇ ಪದೇ ಹೋದಾಗ, ಓ ಇಲ್ಲಿ ಪದೇ ಪದೇ ಇವ್ರು ನೋಡ್ತಾ ಇದ್ದೀನಿ, ಇವ್ರ ಮುಖದಲ್ಲಿ ಏನೋ ಚೇಂಜ್ ಇದೆ, ಇವ್ರ ಬಿಹೇವಿಯರ್ ಏನೋ ಚೇಂಜ್ ಇದೆ, ಇವ್ರಿಗೇನೋ ಆರೋಗ್ಯ ಹೆಚ್ಚು ಕಮ್ಮಿ ಆಗಿದೆ ಅಂತ ಅವ್ರಿಗೆ ತಕ್ಷಣ ಗೊತ್ತಾಗುತ್ತೆ. ನೀವು ಆ ಥರ ರೆಗ್ಯುಲರ್ ಕಾಂಟ್ಯಾಕ್ಟ್ ಅನ್ನೋದು ಒಬ್ಬ ಡಾಕ್ಟರ್ ಜೊತೆ ಇಲ್ಲ ಅಂದರೆ, ನೀವು ಚೇಂಜ್ ಮಾಡ್ತಾ ಹೋದರೆ, ನಮ್ಮ ಬೆಂಗಳೂರು ಡಾಕ್ಟರ್ ಇದ್ದಾರೆ, ಬೆಂಗಳೂರು ಜನ ಬೆಂಗಳೂರು ನೋಡ್ಕೊಳ್ತಾರೆ, ವಾಪಸ್ ನೀವು ಎಲ್ಲಿಗೆ ಬರ್ತೀರಾ? ಇಲ್ಲಿಗೆ ಬರ್ತೀರಾ. ನೀವು ಎಲ್ಲಿ ಬೇಕಾದ್ರೂ ತೋರಿಸ್ಕೊಂಡ್ರೆ ವಾಪಸ್ ನಮ್ಮೂರಿಗೆ ಬಂದಾಗ ಯಾರೋ ಒಬ್ಬರು, ಅದು ಯಾರಾದರೂ ಆಗಿರ್ಬೋದು, MBBS ಓದಿರೋ ಡಾಕ್ಟರ್ ಆಗಿರ್ಬೋದು, ಅವ್ರ ರೆಗ್ಯುಲರ್ ಫಾಲೋ ಅಪ್ಪಲ್ಲಿ ನೀವು ಇರಬೇಕು. ಸೊ 3 ತಿಂಗಳಿಗೂ 6 ತಿಂಗಳು ಜ್ವರ ಬಂದಾಗ ನೋಡಿಸ್ಕೊಳ್ಳೋದು ಎಲ್ಲರೂ ಮಾಡೇ ಮಾಡ್ತಾರೆ. ಅದು ಬಿಟ್ಟರೆ 6 ತಿಂಗಳಿಗೊಂದ್ಸತಿ, ವರ್ಷಕ್ಕೊಂದ್ಸತಿ BPನೋ ಶುಗರೋ ಒಂದು ECG check ಮಾಡ್ಕೊಳ್ಳೋದು ತುಂಬ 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 ಮುಖ್ಯ. ಆಮೇಲೆ ಪರ್ಸಿಸ್ಟೆಂಟ್ ಸಿಂಪ್ಟಮ್ ಅಂತ ಒಂದು ಪದ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಕೆಮ್ಮು ಅಂದ್ಕೊಳ್ಳಿ, ಕೆಮ್ಮು ಮಾಮೂಲಿಯಾಗಿ ಬಂದರೆ 4 ದಿನ 5 ದಿನ 6 ದಿನಕ್ಕೆ ವಾಸಿ ಆಗುತ್ತೆ. 10 ದಿನ ವಾಸಿ ಆಗಿಲ್ಲ, 1 ತಿಂಗಳು ವಾಸಿ ಆಗಿಲ್ಲ, 2 ತಿಂಗಳು ವಾಸಿ ಆಗಿಲ್ಲ, 15 ದಿನ, 2 ವಾರ 3 ವಾರ ವಾಸಿ ಆಗಿಲ್ಲ. ಸೊ ಕಂಟಿನ್ಯೂಸ್ ಆಗಿ ಏನೋ ಒಂದು ಲಕ್ಷಣ ಕಾಣಿಸಿದ್ರೆ, ಅಥವಾ ವಾಮಿಟ್ ಆಗ್ತಾ ಇದೆ, ಒಂದ್ಸತಿ ವಾಮಿಟು, 2 ದಿನ ವಾಂತಿ, 3 ದಿನ ವಾಂತಿ, 15 ದಿನ ವಾಂತಿ ಆಗ್ತಾ ಇದೆ, 20 ದಿನ ವಾಂತಿ ಆಗ್ತಾ ಇದೆ, ಅಥವಾ ಬಿಕ್ಕಳಿಕೆ ಬರುತ್ತೆ. ಬಿಕ್ಕಳಿಕೆ ಒಂದ್ಸತಿ ಬಂತು, ಯಾವಾಗ ಒಂದ್ಸತಿ ಬಂತು, ನಾವು ಯಾವಾಗ ಒಂದ್ಸತಿ ಬರುತ್ತೆ. ಬಟ್ ಏಜ್ ಆಗ್ತಾ ಆಗ್ತಾ ಕೆಲವು ಸತಿ ಕೆಲವ್ರಿಗೆ 1 ದಿನ, 2 ದಿನ, 3 ದಿನ ಕಂಟಿನ್ಯೂಸ್ ಆಗಿ ಬಿಕ್ಕಳಿಕೆ ಬಂದರೆ, ಅಥವಾ ಒಂದೇ ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ ಜ್ವರ ಆವಾಗ ಆವಾಗ ಬಂದು ಹೋಗಿ ಬಂದು ಹೋಗಿ ಬಂದು ಹೋಗಿ, ಈಗೆಲ್ಲ ಮಾತ್ರೆ ಹೆಸರು ಎಲ್ಲರೂ ಗೊತ್ಬಿಟ್ಟಿದೆ, ಎಲ್ಲ ಡೋಲೋ ತಗೊಂಡ್ಬಿಡ್ತಾರೆ, ಮಲ್ಕೊಂಡ್ಬಿಡ್ತಾರೆ. ಆದರೆ ಈ ವಾರ ಬಂತು, ನೆಕ್ಸ್ಟ್ ವಾರ ಬಂತು, ಮೂರನೇ ವಾರ ಬಂತು, ನಾಲ್ಕನೇ ವಾರ ಬಂತು, ಈ ಥರ ಯಾವುದೋ ಒಂದು ಲಕ್ಷಣ ಬಾಡಿಯಲ್ಲಿ, ಅದು ನೆಗಡಿ, ಕೆಮ್ಮು, ತಲೆ, ಎಕ್ಸಾಂಪಲ್ ತಲೆನೋವು ಅಂದ್ಕೊಳ್ಳಿ, ತಲೆನೋವು ಬಂದರೆ ಮಾತ್ರ ತಗೊಂಡ್ರೆ ಕಮ್ಮಿ ಆಗಬೇಕು. ಬೆಳಗ್ಗೆನೂ ಬಂತು, ಇವತ್ತು ಸಾಯಂಕಾಲ ಬಂತು, ನಾಳೆ ಬೆಳಗ್ಗೆ ಬಂತು, 4 ದಿನ ಅದು ತಲೆನೋವು, ಇದು ಯಾವತ್ತೂ ಯಾವತ್ತೂ ನಾರ್ಮಲ್ ಅಲ್ಲ. ಇದು 100% ಏಜ್ ಆದಮೇಲೆ, ಏಜ್ ಇರೋರ್ಗಾದ್ರೂ ಆಗಲಿ, ಯಾವುದೋ ಒಂದು ಲಕ್ಷಣ ಕಂಟಿನ್ಯೂಸ್ ಆಗಿ ಪದೇ ಪದೇ ಬರ್ತಾನೆ ಇದ್ದರೆ ಏಜ್ ಆಗಿರೋರಿಗೆ ಎಸ್ಪೆಷಲಿ ಅದು ಹಿಂದೆ ಇರೋ ಕಾರಣ ಸಿಂಪಲ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಕಾರಣ ತುಂಬ ಡೇಂಜರಸ್ ಆಗೇ ಇರುತ್ತೆ, ಇಲ್ಲದೆ ಇರೋದೇ ಒಳ್ಳೆಯದು. ಬಟ್ ಅದನ್ನು ಹೋಗಿ ತೋರಿಸ್ಕೊಂಬರೋದು ಬೆಟರ್. ಎಲ್ಲದಕ್ಕೂ ಹಾರ್ಟ್ ಸಮಸ್ಯೆ ಇರುತ್ತೆ ಅಂತ ನಾನು ಹೇಳಲ್ಲ. ಹಾರ್ಟ್ ಸಮಸ್ಯೆ ಯಾರು ಬೇಕಾದ್ರೂ ಬರ್ಬೋದು, ಯಾವ ಏಜಲ್ಲಿ ಬೇಕಾದ್ರೂ ಬರ್ಬೋದು. ಬಟ್ ಆದರೆ ಏಜ್ ಆಗ್ತಾ ಆಗ್ತಾ ಹಾರ್ಟ್ ಅಟ್ಯಾಕ್ ಇಂದಲೇ ಸಾಯಬೇಕು ಅನ್ನೋ ಪರಿಸ್ಥಿತಿ ಇಲ್ಲ. ಹಾರ್ಟ್ ಅಟ್ಯಾಕ್ ಎಲ್ಲರಿಗೂ ಬರುತ್ತೆ ಅಂತ ನಾನು ಹೇಳಲ್ಲ. ಬಟ್ ಆದರೆ ಈಗ ನಾನು ಬಂದು 20 ವರ್ಷ ಇಲ್ಲಿ ಏನಾಗಿದೆ, ಇಲ್ಲಿ ಕ್ಲಿನಿಕ್ ಸ್ಟಾರ್ಟ್ ಮಾಡಿ ನಾವೇನು ಆಹಾರ ತಿಂತಾ ಇದ್ದೀವಿ, ನಮ್ಮ ಜನ್ರೇಷನ್ ಏನು ಆಹಾರ ತಿಂತಾ ಇದ್ದೀವಿ, ತರಕಾರಿ ತಗೊಳ್ತಾ ಇದ್ದೀವಿ, ಹಣ್ಣು ತಗೊಳ್ತಾ ಇದ್ದೀವಿ, ಏನು ಫರ್ಟಿಲೈಸರ್ ಯೂಸ್ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ ಆರ್ಗ್ಯಾನಿಕ್ ಫುಡ್ ತಿನ್ನೋ ಅದೃಷ್ಟ ನನಗೂ ಇಲ್ಲ, ಯಾಕಂದ್ರೆ ನಮ್ಮೂರಲ್ಲಿ ಅದು ಸಿಗಲ್ಲ. ಸೊ ಏನೇ ತರಕಾರಿ ನಾವು ದಿನ ಮೂರೊತ್ತು ತಿಂತಾ ಇದ್ದೀವಿ, ಹಣ್ಣು ತಿಂತಾ ಇದ್ದೀವಿ, ಇದಕ್ಕೆ ಅವ್ರು ಏನು ಫರ್ಟಿಲೈಸರ್ ಹಾಕ್ತಿದ್ದಾರೆ, ಇದೇ ಸ್ಪೀಡಲ್ಲೇ ಅವ್ರು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅದನ್ನು ತರಕಾರಿ ಬೆಳೆಯೋರು, ಹಣ್ಣು ಬೆಳೆಯೋರು ಇದೇ ಸ್ಪೀಡಲ್ಲೇ ಉಪಯೋಗಿಸ್ತಾ ಇದ್ದಾರೆ. ನಾವು ಇದನ್ನೇ ತಿಂತಾ ಇದ್ದರೆ ನೆಕ್ಸ್ಟ್ 15 ಇಯರ್ಸಲ್ಲಿ ಮನೆ ಮನೆಯಲ್ಲೂ ಒಂದು ಕ್ಯಾನ್ಸರ್ ರೋಗ ಇರುತ್ತೆ, 100%. ಇದು ಒಬ್ಬ ವೈಜ್ಞಾನಿಕ ಬ್ಯಾಕ್ಗ್ರೌಂಡ್ ಇದರಿಂದ ನಾನು ಹೇಳ್ತಿದ್ದೀನಿ. ನನ್ನ ಫ್ರೆಂಡ್ಸ್ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇದ್ದಾರೆ, ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಇಲ್ಲಿ ಬಂದಾಗ ಈ ಥರ ಫುಡ್ ಈ ಥರ ನಾವು ತಿಂತಾ ಇದ್ದೀವಿ, ಈ ಥರ ಆಹಾರ ತಿಂತಾ, ಈ ಥರ ಹಣ್ಣು ತಿಂತ ಏನು ಮಾಡಿ ನೀನು ಬೆಳ್ಕೊ ಅಂತಾನೆ. ನೀನೇ ಮನೇಲಿ ಬೆಳ್ಕೊ, ಒಂದು ಎಕರೆ ಜಮೀನು ತಗೋ, ನೀನೇ ಬೆಳ್ಕೊ, ಆರ್ಗ್ಯಾನಿಕ್ ಬೆಳ್ಕೊ, ಇದು ಬಿಟ್ಟು ನಿನ್ನ ಹತ್ರ ಬೇರೆ ಆಪ್ಷನ್ನೇ ಇಲ್ಲ ಅಂತಾನೆ. ನನ್ನ ಕ್ಲಾಸ್ಮೇಟ್ಸ್ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಏನಿದ್ದಾರೆ ಅವ್ರು ನನ್ಗೆ ಕೊಡೋ ಅಡ್ವೈಸ್ ಇದು. ಇವಾಗ ಏನು ಫುಡ್ ತಿಂತಾ ಇದ್ದೀವಿ, ತರಕಾರಿ ತಿಂತಿದ್ದೀವಿ, ಹಣ್ಣು ತಿಂತಿದ್ದೀವಿ, ಇದು ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಯಾರು ಬೆಳೆಯೋಕ್ಕಾಗಲ್ಲ. ನಾನು ರೈತ ಅಲ್ಲ, ರೈತರು ಬೆಳ್ಕೋಬೋದು. ಬಟ್ ಆರ್ಗ್ಯಾನಿಕ್ ಫುಡ್ ಎಲ್ಲರಿಗೂ ತಿನ್ನೋಕೆ ಅದೃಷ್ಟ ಇಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ, ನಮ್ಮೂರಲ್ಲಿ ಸಿಗಲ್ಲ. ಈ ಥರ ಪರಿಸ್ಥಿತಿಯಲ್ಲಿ ನಾವು ತಿಂತಾ ಇರೋ ಆಹಾರ ಎಷ್ಟು ಆರೋಗ್ಯಕರವಾಗಿದ್ದರೆ ಅಷ್ಟು ಒಳ್ಳೆಯದು. ಏಜ್ ಆಗಿರೋರಿಗೆ ಜೀರ್ಣಶಕ್ತಿ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ಮುಂಚೆ ತಿನ್ನಂಗೆ ಚಪಾತಿ ಅಗಿಯೋಕ್ಕಾಗಲ್ಲ, ರೊಟ್ಟಿ ತಿನ್ನೋಕ್ಕಾಗಲ್ಲ. ಈ ಥರ ಇದ್ದಾಗ ನಿಮ್ಮ ಬಾಡಿ ಏನು ಕೇಳುತ್ತೋ, ಎಷ್ಟು you to listen to your body ಅಂತ ಒಂದಿದೆ. ನಾವು ನಮ್ಮ ಬಾಡಿನ ಕೇಳಬೇಕು. ಮನೇಲೇ ಅಡುಗೆ ಸೊಸೆ ಅಳಿಯ ತಿಂತಿದ್ದಾರೆ, ನನಗೆ ಮಾಡ್ಕೊಡ್ತಾ ಇಲ್ಲ, ನನಗೇನು ಉಪ್ಪಿಟ್ಟು ಗಂಜಿ ಕೊಡ್ತಿದ್ದಾರೆ ಅಂತ ನೆಗೆಟಿವ್ ಫೀಲಿಂಗ್ ಮಾತ್ರ ಯಾವತ್ತೂ ಇರಬಾರ್ದು. ಅಲ್ಲೇ ಇಲ್ಲ ಅಂದಾಗ ಚಪಾತಿ ತಗೊಂಡು ಏನು ಮಾಡೋದು, ಅಲ್ಲೇ ಅಂದಾಗ ರೊಟ್ಟಿ ತಗೊಂಡು ಏನು ಮಾಡೋದು? ನಾವು ಈಸಿಯಾಗಿ ಜೀರ್ಣ ಮಾಡ್ಕೊಂಡು ನಮ್ಮ ಕೈಲಿ ಏನಾಗುತ್ತೋ, ನಮ್ಮ ಮನಸ್ಸು ಏನು ಜೀರ್ಣ ನನ್ನ ಕೈಲಿ ತಿನ್ನೋಕ್ಕಾಗತ್ತೆ ಅಂತ ನಮ್ಮ ಮನಸ್ಸು ಏನು ಕೇಳುತ್ತೋ ಅದನ್ನ ಮಾತ್ರ ಸಿಂಪಲ್ ಆಗಿರೋ ಆಹಾರ, ಎಷ್ಟೇ ಆದರೆ ಎಷ್ಟು ಅಜೀರ್ಣ ಆಗದಿರ ಇರೋ ಥರ, ಹೊಟ್ಟೆ ತುಂಬ ಉಬ್ಬರ ಬರ್ದಿರ ಇರೋ ಥರ ಸಿಂಪಲ್ ಆಗಿ ಕಮ್ಮಿ ಕಮ್ಮಿ ತಿಂದ್ಕೊಂಡು ಇರೋ ಟೈಮ್ನ ದೇವರು, ಧ್ಯಾನನೋ, ಒಂದು ಹಾಬಿ, ಒಂದು ಹವ್ಯಾಸ ಏನಾದಿದ್ರೆ ಪ್ಲಸ್ ಫ್ರೆಂಡ್ಸು, ಇದನ್ನು ಕಳೆಯೋದು ತುಂಬ ತುಂಬ ಇಂಪಾರ್ಟೆಂಟ್. ಈ 60 ವರ್ಷ ನೀವು ವಾಪಸ್ ತರೋಕ್ಕಾಗಲ್ಲ. ಸೊ ಇರೋ ಟೈಮ್ನ ನಗನಗ್ತಾ ಆರೋಗ್ಯವಾಗಿ ಸಂತೋಷದಿಂದ ನೀವು ಇರೋಷ್ಟೊತ್ತು ಸಂತೋಷ ಅನ್ನೋದು ಎಲ್ಲಿರುತ್ತೋ ಆ ಗ್ರೂಪಲ್ಲಿ ನೀವು ಇರೋದು ತುಂಬ ತುಂಬ ಮುಖ್ಯ. ಇದು ತುಂಬ ಇಂಪಾರ್ಟೆಂಟ್. ಏಜ್ ಆಗ್ತಾ ಆಗ್ತಾ ನನಗೆ ಒಂದು ಜಮೀನಿದೆ, ಒಂದು ಮನೆ ಕಟ್ಕೊಂಡು ಆರಾಮಾಗಿ ದೂರವಾಗಿ ನಾನು ಇದ್ಬಿಡ್ತೀನಿ, ನನಗೆ ಯಾವ ತಂಟೆ ಬೇಡ, ಟ್ರಾಫಿಕ್ ಬೇಡ, ಜನ ಬೇಡ, ಪೊಲ್ಯೂಷನ್ ಬೇಡ ಅಂತ ಅಂದ್ಕೊಳ್ಳೋರು ತುಂಬ ಜನ ಇರ್ತಾರೆ. ಒಂದು ಫಾರ್ಮ್ ಹೌಸು, ಒಂದು ಜಮೀನು, ಒಂದು ಹಳ್ಳಿಯಲ್ಲಿ ದೂರ 1 ಎಕರೆ ಜಮೀನಿದೆ, ಅಲ್ಲಿ ಆರಾಮಾಗಿ ಇದ್ಬಿಡ್ತೀನಿ. ಇದು ಏಜ್ ಆದಮೇಲೆ ಈ ನಿರ್ಧಾರ ತುಂಬ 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 ತಪ್ಪು. ಯಾಕೆಂದರೆ ನಿಮ್ಮೂರಿಗೆ ಹಾಸ್ಪಿಟ್ಲ್ ಬರಲ್ಲ, ಕಾರ್ಡಿಯಾಲಜಿಸ್ಟ್ ನಿಮ್ಮ ಮನೆಗೆ ಬರಲ್ಲ, ಡಾಕ್ಟ್ರ್ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ನೋಡಲ್ಲ. ಸೊ ನೀವಿರೋ ಜಾಗದಲ್ಲಿ ಅಟ್ಲೀಸ್ಟ್ ಈಗ ನಮ್ಮೂರಲ್ಲಿ ICU ಇಲ್ಲ ಚಿಂತಾಮಣಿಲಿ. ಸೊ ಚಿಂತಾಮಣಿಯಿಂದ ಒಂದು ಪೇಷಂಟ್ನ ರೆಫರ್ ಮಾಡಿದಾಗ ಬೆಂಗಳೂರು ರೀಚ್ ಆಗೋದಕ್ಕೆ ಒಂದು 2.5-3 ಗಂಟೆ ಟೈಮ್ ಬೇಕಿದೆ. ಈ 3-2-3 ಅವರ್ಸಲ್ಲಿ ನಾವು ತುಂಬ ಜನ ಕಳ್ಕೊಂಡ್ಬಿಡ್ತೀವಿ ಈ ಟ್ರಾನ್ಸ್ಪೋರ್ಟಲ್ಲಿ, ಆಂಬುಲೆನ್ಸಲ್ಲಿ. ಇದು ಯಾವುದೊಂದು ಹಾಸ್ಪಿಟ್ಲ್ ಬರುತ್ತೆ, ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲ್ ಬರುತ್ತೆ, ICU ಬರುತ್ತೆ. ಬಟ್ ಆದರೆ ನಾವು ಎಲ್ಲ ಬಿಟ್ಬಿಟ್ಟು ಆ ಜನ ಜಂಗುಳಿ ಬೇಡ, ಜನ ಬೇಡ, ಇವ್ರು ಯಾರು ಬೇಡ, ತಲೆನೋವು ಇಷ್ಟು ವರ್ಷ ಹೇಗೆ ಸಾಕಾಗೋಗ್ಬಿಟ್ಟಿದೆ ಅಂತ ಎಲ್ಲ ದೂರ ಹೋಗಿ ಇದ್ಬಿಡೋದು, ಇದು ಯಾವತ್ತೂ ನಿರ್ಧಾರ ಕರೆಕ್ಟ್ ಅಲ್ಲ. ಅನುಕೂಲಗಳೆಲ್ಲ ಇರೋ ಕಡೆಯಲ್ಲೇ ಇರಬೇಕು. ಎಮರ್ಜೆನ್ಸಿ ಆಯಿತು, ನೆಕ್ಸ್ಟ್ ಅರ್ಧ ಗಂಟೆಯಲ್ಲಿ ಒಬ್ಬ ಡಾಕ್ಟರ್ ಸಿಗೋ ಪರಿಸ್ಥಿತಿ ಇಲ್ಲ, ಆ ವಾತಾವರಣದಲ್ಲಿ ನಾವು ಇರಬೇಕು. ಅಟ್ಲೀಸ್ಟ್ ಒಂದು ಮೆಡಿಕಲ್ ಸ್ಟೋರ್ ಇರಬೇಕು, ಏನೋ ಒಂದು ಇರೋ ಜಾಗ ನಾವು ಇಲ್ಲ ಅಂದರೆ ಅದು ಅಕ್ಸೆಸಿಬಿಲಿಟಿ ಅಂದರೆ ಆ ಜಾಗಕ್ಕೆ ಹಾಸ್ಪಿಟಲ್ ರೀಚ್ ಆಗೋ ಟೈಮ್ ದೂರ, ಒಂದು ಆಂಬ್ಯುಲೆನ್ಸ್ ಇಲ್ಲ, ಒಂದು ಕಾರ್ ಸಿಗಲಿಲ್ಲ, ಕರ್ಕೊಂಡು ಹೋಗಿ ಯಾರು ಸಿಗಲಿಲ್ಲ ಅನ್ನೋ ವಾತಾವರಣ ಇಟ್ಬಿಟ್ರೆ ದೂರ ಹೋಗಿ ಅದನ್ನ ಅಲ್ಲಿ ಆ ಪರಿಸ್ಥಿತಿಯಲ್ಲಿ ಹೆಲ್ಪ್ ಮಾಡೋಕ್ಕೆ ತುಂಬ ಕಷ್ಟ ಇರುತ್ತೆ. ಒಂದು 10 years back ರಾತ್ರಿ ಒಂದು 11:30 ಒಂದು ನನ್ನ ಮಗುನ ಮನೆ ಹತ್ರ ಕರ್ಕೊಂಬಂದರು. ಆ ಮಗು ನೋಡಿ ನಾನು ಮಲಗಿಬಿಟ್ಟೆ. 12:30 ಒಂದು ಮಗು ಬಂತು, ಅದನ್ನು ನೋಡಿ ನಾನು ಮಲಗಿದೆ. ಪ್ರತಿ ಯಾರೋ ಒಂದು ಮನೆ ಹತ್ರ ಬಾಗಿಲು ತಟ್ಟಿದಾಗ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಎದ್ಬಿಡೋರು. ಮತ್ತೆ ಒಂದು ಸ್ವಲ್ಪ ತಾಳು ಮತ್ತೆ ಏನೋ ಸೌಂಡ್ ಆಯಿತು ಮನೆಯಲ್ಲಿ. ಮತ್ತೆ ಎದ್ದು ನೋಡ್ತೀನಿ, ನಮ್ಮಮ್ಮ ಸೋಫಾ ಮೇಲೆ ಕೂತಿದ್ದಾರೆ, ಯಾರು ಪೇಷಂಟ್ ಯಾರು ಬಂದಿಲ್ಲ. ಸೊ ಹಿಂಗೆ ಟಚ್ ಮಾಡ್ತೀನಿ, ನಮ್ಮ ಹಂಗೆ ಬಿದೋಗ್ಬಿಟ್ರು. ನೋಡ್ತೀನಿ BP 80 ಇದೆ, ಕಾನ್ಷಿಯಸ್ನೆಸ್ ಇಲ್ಲ. ಇರೋದು ಎರಡು ಆ್ಯಂಬುಲೆನ್ಸ್, ಒಂದು ಧನುಷ್ ಹಾಸ್ಪಿಟ್ಲ್, ಒಂದು ಡೆಕ್ಕನ್ ಹಾಸ್ಪಿಟ್ಲ್. ಎರಡು ಆ್ಯಂಬುಲೆನ್ಸ್ ಡ್ರೈವರ್ಸು ಊರಲ್ಲಿಲ್ಲ. ಕಾರ್ನರ್ ಸ್ಟೋರಿಂದ ಡಿಪೋವರೆಗೂ ಒಂದು ಆಟೋ ಇಲ್ಲ, ಒಂದು ಆಟೋ ಇಲ್ಲ. ಎತ್ಕೊಂಡು ಹೋಗಿ ನನ್ನ ಕೈಲಿ ಆಗಲ್ಲ, ಕಾರಿಲ್ಲ, ನನ್ನ ಹತ್ರ ಒಂದು ವೆಹಿಕಲ್ ಇಲ್ಲ. ಅವಾಗ ಟಿ ರಾಮಪ್ಪ ಅಂಕಲ್ ಇದ್ರು. ಸೊ ಅವ್ರ ಮನೆಯವರು FC ಅವ್ರು ಕರ್ಕೊಂಡು FC ಅವ್ರು ರಾಮಪ್ಪ ಅವ್ರನ್ನ ಬಲವಂತ FC ಅವ್ರ ಕಾರಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಅಡ್ಮಿಟ್ ಮಾಡಿ, ICU admit ಮಾಡಿ ವಾಸಿ ಮಾಡ್ಕೊಂಡ್ ಬಂದಾಗ ಆ ಪರಿಸ್ಥಿತಿಯಲ್ಲಿ ನನಗೊಂದು ಕಾರಿಲ್ಲವಲ್ಲ ಅನ್ಕೊಂಡು ಕೊಂಡ್ಕೊಳ್ಳೋ ಶಕ್ತಿ ಇದ್ದರೆ ಆಲೋಚನೆ ಮಾಡೋದು ಅಂತಾರೆ. ಆಂಬ್ಯುಲೆನ್ಸು ಇಲ್ಲದೆ ಇರೋ ಪರಿಸ್ಥಿತಿಯಲ್ಲಿ ನೀವೆಲ್ಲೋ ಮನೆ ದೂರ ಹೋಗಿ ಮಾಡ್ಕೊಂಡ್ಬಿಟ್ಟು ಯಾರು ಇಲ್ಲದೆ ಇರೋ ಜಾಗ ಇದ್ಬಿಡೋದು ಅದು ಕರೆಕ್ಟೇ ಒಳ್ಳೆ ನಿರ್ಧಾರ ಅಲ್ಲ. ದಯವಿಟ್ಟು ಹೆಲ್ತ್ ಫೆಸಿಲಿಟಿ, ಆರೋಗ್ಯ ಎಮರ್ಜೆನ್ಸಿ ಚೆಕ್ ಮಾಡೋಕ್ಕೆ ಯಾರೋ ಒಬ್ರು ಡಾಕ್ಟರ್ ಅಟೆಂಡ್ ಮಾಡೋಕ್ಕೆ ಇರೋ ಜಾಗದಲ್ಲಿ ಇರೋದು ತುಂಬ ತುಂಬ ಸೇಫ್. ಆರೋಗ್ಯಕರವಾಗಿರ್ತೀರೋ ಅಷ್ಟು ಒಳ್ಳೆಯದು. ಅದು ಯಾವ್ರವ್ರ ಅದೃಷ್ಟ, ಎಷ್ಟು ಆರೋಗ್ಯ ದೇವರು ನಮ್ಗೆ ಕೊಡ್ತಾರೋ ನಮ್ಗೆ ಗೊತ್ತಿಲ್ಲ. ಸೊ ಆ ಥರ ಇದ್ದಾಗ ನೆಗೆಟಿವ್ ಥಿಂಕಿಂಗ್ ಅನ್ನೋದನ್ನೇ ಆಲೋಚನೆ ಮಾಡಿಕೊಂಡು ತಲೆ ಕೆಟ್ಟು ಅದರಿಂದ ಆರೋಗ್ಯ ಕೆಟ್ಟೋಗಿ ಕೊನೆಗೆ ಅದು ಆನ್ಸರ್ ಎಲ್ಲಿದೆ ಅಂದರೆ, ನಿಮ್ಗೆ ಯಾರ ಹತ್ರ ಆಲೋಚನೆ ಮಾಡೋಕ್ಕೆ ಹೇಳಿದ್ರು ಅಂತ ನಾನು ನಮ್ಮ ತಂದೆನ ಕೇಳಿದ್ರೆ, ನಾನು ನಮ್ಮ ತಾಯಿನ ಕೇಳಿದ್ರೆ ನಮಗೆ ಹೇಳೋ ವಯಸ್ಸಿಗೆ ಬಂದ್ಬಿಟ್ಟಿದಾನಲ್ಲ ಅಂತ ನೀವು ಆಲೋಚನೆ ಮಾಡ್ತಾರೆ ತಂದೆ ತಾಯಿಯಾಗಿ. ಆ ಪರಿಸ್ಥಿತಿ ಬರಬಾರ್ದು. ನೀವು ಯಾರು ಆ ವಿಷಯನ ಸುತ್ತಮುತ್ತ ಇರೋ ವಾತಾವರಣ ಚೇಂಜ್ ಮಾಡೋಕ್ಕಾಗದೇ ಇದ್ದಾಗ ಚೇಂಜ್ ಮಾಡೋ ಪ್ರಯತ್ನ ಮಾಡೋಕೆ ಹೋಗ್ಬಾರ್ದು. ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತಾರೆ.
ಈ ಥರ ಯಾಕೆ ನಾನು ನಮ್ಮ ಮನೇಲಿ ನೋಡಿದೆ, ನಮ್ಮ ರಿಲೇಟಿವ್ಸ್ ಮನೇಲಿ ನೋಡಿದೆ, ಫ್ರೆಂಡ್ಸ್ ಮನೇಲಿ ನೋಡಿದೆ. ಸರಿ, ಏಜ್ ಆಗಿದೆಯಲ್ಲ, ಆರಾಮಾಗಿರ್ಬೇಕು. ಆರಾಮ್. ಇಷ್ಟು ವರ್ಷ ನಮ್ಮನ್ನು ನೋಡ್ಕೊಂಡಿದ್ದೀರಾ, ನಮ್ಗೊಂದು ದಾರಿ ತೋರಿಸಿದ್ದೀರಾ, ನಮಗೋಸ್ಕರ ಕಷ್ಟಪಟ್ಟಿದ್ದೀರಾ. ಈಗ ನೆಕ್ಸ್ಟ್ ನಿಮ್ಗೆ ಸ್ವಾರ್ಥಿಯಾಗಿ ಬದುಕಬೇಕಾಗಿರೋ ಟೈಮ್ ಇದು. ನೀವು ತುಂಬ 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 ಸ್ವಾರ್ಥಿಯಾಗಿರ್ಬೇಕು ನಿಮ್ಮ ಆರೋಗ್ಯದ ಪರವಾಗಿ, ನಿಮ್ಮ ಮಿಕ್ಕಿರೋ ಟೈಮ್ ಪರವಾಗಿ. ಅಲ್ಲಿರೋ ಉತ್ಸಾಹನ, ಆ ಉಲ್ಲಾಸನ, ಸಂತೋಷನ ಅದು ಒಂದ್ಸತಿ ತೆಗೆದುಬಿಡುತ್ತೆ. ಇದು ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಇರಬಾರ್ದು, ಯಾವತ್ತೂ ಇರಬಾರ್ದು. ನಿಮ್ಗೆ ಇರೋ ಜಾಗದಲ್ಲಿ ಎಷ್ಟು ಸಂತೋಷವಾಗಿರೋಕ್ಕಾಗುತ್ತೋ ಅಷ್ಟು ಸಂತೋಷವಾಗಿ, ಎಷ್ಟು ಏನು ಆಹಾರ ಕೊಡ್ತಾ, ಸಿಂಪಲ್ ಫುಡ್, ಆ ಥರ ಇದ್ಕೊಂಡು ಸಿಂಪಲ್ ನಗನಗ್ತಾ ದೇವರು ಧ್ಯಾನ ಅಂದ್ಕೊಂಡಿರೋದು ನಿಮ್ಮ ಆರೋಗ್ಯನ ಮೇಂಟೈನ್ ಮಾಡುತ್ತೆ, ನಿಮಗಿರೋ ಉಲ್ಲಾಸನ ಮೇಂಟೈನ್ ಮಾಡುತ್ತೆ. ಇದು ತುಂಬ ತುಂಬ ಮುಖ್ಯ.